Hi hello, welcome back my YouTube channel. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋಸ್ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ. ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂತೇಳಿ ನೋಡ್ತಾ ಇದ್ರೆ, ನಾನಿವತ್ತು ನೋಡಿ ನಮ್ಮದು ಅಜ್ಜಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಅವರೊಟ್ಟಿಗೆ ನಾನು ಸ್ವಲ್ಪ ಕೆಲಸ ಮಾಡ್ತಕ್ಕೆ ಅಂತೇಳಿ ಬಂದೆ. ನೀವು ಬರ್ತೀರಾ ಕೆಲಸ ಮಾಡೋಕ್ಕೆ? ಬನ್ನಿ ಒಟ್ಟಿಗೆ ಕೆಲಸ ಮಾಡುವ.
ನಾನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿಬಿಟ್ಟು ಒಂದು ಕೈಯಲ್ಲಿ ಆಗುತ್ತೆ ಕೆಲಸ ಮಾಡೋಕ್ಕೆ, ಆಗದೆ ಏನಿಲ್ಲ, ಯಾವುದು ಕೆಲಸನೂ ಮಾಡ್ಕೋಬೋದು. ನನಗೆ ಅಭ್ಯಾಸ ಇದೆ, ನಾನು ಮುಂಚೆಯೂ ಈ ಕೆಲಸ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ನಾನು ಮಾಡ್ತೇನೆ. ಎಲ್ಲ ಕೆಲಸವನ್ನು ಮಾಡಿ ನನಗೆ ಗೊತ್ತು, ಯಾವುದೂ ಕೆಲಸ ಗೊತ್ತಿಲ್ಲ ಅಂತೇಳಿ ಏನಿಲ್ಲ, ಎಲ್ಲ ಕೆಲಸ ಮಾಡ್ತೇನೆ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಕೆಲಸ ಮಾಡಿದರೆ ನಮ್ಮದು ಶರೀರಕ್ಕೂ ಸ್ವಲ್ಪ ವ್ಯಾಯಾಮ ಆದಾಗೆ ಆಗುತ್ತೆ, ಅಂದರೆ ಎಕ್ಸಸೈಸ್ ಆಗುತ್ತೆ ಈ ಥರ ಎಲ್ಲ ಕೆಲಸ ಮಾಡಿದರೆ. ನಮ್ಮ ಹಳ್ಳಿಗಳಂತೂ ಈ ಥರ ಕೆಲಸ ಇದ್ದಿದ್ದೇ, ಮಾಡ್ತಾನೆ ಇರ್ತೇವೆ ನಾವು. ಇದೇ ಥರ ನೀವು ಕೆಲಸ ಮಾಡ್ತೀರಾ ಇಲ್ವಾ ಅಂತೇಳಿ ಕಮೆಂಟ್ ಹಾಕಿ. ತುಂಬ ಹುಲ್ಲು ಬರುತ್ತೆ ಇನ್ನು ಗಿಡಗಳು, ಆ ಸಣ್ಣ ಸಣ್ಣದು ಗಿಡಗಳೆಲ್ಲ ಅದನ್ನು ಇವಾಗಲೇ ತೆಗೆದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೆ ತೆಗಿತಾ ಇದ್ದೇವೆ. ಇನ್ನೂ ಜಾಸ್ತಿ ಮಳೆಗಾಲ ಅಲ್ವಾ, ಇನ್ನು ತುಂಬ ಬರುತ್ತೆ. ಅದು ತೆಗೆದು ತೆಗೆದು ಸಾಕಾಗುತ್ತೆ. ಗಿಡಗಳು, ತೆಂಗಿನ ಗಿಡ ಎಲ್ಲ ಇರುತ್ತಲ್ವ, ಅದಕ್ಕೆಲ್ಲ ತೆಗೆದು ಹಾಕಬೇಕು, ಇಲ್ಲಾಂದರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ತೆಂಗಿನ ಗಿಡ ಯಾವುದು ಕಾಣಲ್ಲ. ನಮ್ಮದು ಪಕುರು ನೋಡಿ ಕಾಯ್ತಾ ಇರ್ತಾನೆ ಎಲ್ಲಿ ಹೋದರೂ. ನಾನು ಹಳ್ಳಿಗಳಲ್ಲಿ ಈ ಥರ ಕೆಲಸ ಇರುತ್ತೆ, ಈ ಥರ ಕೆಲಸಕ್ಕೆ ಹೋಗಿನೂ ದುಡಿಬೋದು. ನಾನು ದುಡಿತಾ ಇದ್ದೆ ಮುಂಚೆ, ಈ ಥರ ಕೆಲಸನೂ ಮಾಡಿದ್ದೇನೆ ನಾನು. ತೋಟಕ್ಕೆ ಗೊಬ್ಬರ ಹಾಕೋದು ಈ ಥರ ಎಲ್ಲ ಕೆಲಸ ಹೊರಗಡೆ ಹೋಗಿ ಮಾಡಿದ್ದೇನೆ ನಾನು. ನನಗೆ ಆ ಥರ ಎಲ್ಲ ಕೆಲಸ ಗೊತ್ತು. ಇವಾಗ ನಮ್ಮದು ಅಜ್ಜಿ ಬಂದಿದ್ದಾರೆ, ಅವರು ಕೂತ್ಕೊಳ್ಳಲ್ಲ, ಒಂದು ಗಲಿಗೆನೂ ಕೂತ್ಕೊಳ್ಳಲ್ಲ ನೋಡಿ. ಇವಾಗ ಕೆಲಸ ಮಾಡ್ತಾಯಿದ್ದಾರೆ, ಅವರೂ ಕೂಡ ಇದ್ದಾರೆ, ನನ್ನೊಟ್ಟಿಗೆ ಕೆಲಸ ಮಾಡ್ತಾಯಿದ್ದಾರೆ. ಅವರಷ್ಟು ಮಾಡೋಕ್ಕಂತೂ ನಮಗೆ ಸಾಧ್ಯನೇ ಇಲ್ಲ, ಅವರಷ್ಟು ಕೆಲಸ ನಮಗಂತೂ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಕೂತ್ಕೊಳ್ಳಲ್ಲ, ಅವ್ರು ಮುಂಚಿನಿಂದಲೂ ಕೆಲಸ ಮಾಡಿದವರಲ್ವ, ಕೆಲಸ ಮಾಡ್ತಾನೆ ಇರ್ತಾರೆ ಏನಾದರೂ ಒಂದು. ನಿಜವಾಗ್ಲೂ ಈಗಿನದ್ರಲ್ಲಿ ನಮಗೇನೆ ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ತುಂಬ ಟೈಮ್ ವೇಸ್ಟ್ ಮಾಡ್ತೇವೆ. ಅದಕ್ಕೋಸ್ಕರ ಈ ಥರ ಕೂತ್ಕೊಂಡು ಏನಾದರೂ ಮನೆಯಲ್ಲೇ ಏನಾದರೂ ಈ ಥರ ಮಾಡಿಕೊಂಡಿದ್ರೆ ನಮ್ಮ ಶರೀರಕ್ಕೂ ಸ್ವಲ್ಪ ವ್ಯಾಯಾಮ ಸಿಗುತ್ತೆ.
ಮುಂಚೆ ಮಾಡ್ತಾ ಇದ್ದೆ, ನನಗೆ ಆ್ಯಕ್ಸಿಡೆಂಟ್ ಆದ ನಂತರ ನಾನು ಮಾಡಲ್ಲ, ಸ್ವಲ್ಪ ಕೆಲಸ ಅಂದರೆ ಕೈಯಲ್ಲಿ ಆಗಲ್ಲಲ್ವ, ಆದರೂ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಪ್ರಯತ್ನ ಪಡ್ತಾ ಇದ್ದೇನೆ, ಮಾಡೋಕ್ಕಾಗಿಲ್ಲ ಅಂದರೂ ಮಾಡಬೇಕು ಅಂತೇಳಿ. ನನಗೂ ಅಷ್ಟೇ ಕೂತ್ಕೊಳ್ಳೋಕ್ಕೆ ಸುಮ್ಮನೆ ಕೂತ್ಕೊಳ್ಳಲ್ಲ ನಾನು. ಇವಾಗ ಏನೋ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ಅಭ್ಯಾಸ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ನಾನು ತುಂಬ ಸಮಯದಿಂದ ಈ ಥರ ಕೆಲಸ ಮಾಡಿರಲಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ದೇನೆ, ನೋಡುವ ಆಗುತ್ತಾ. ಮಾಡೋಕ್ಕಾಗಲ್ಲ ಅಂತ ಹೇಳೋದು ವೇಸ್ಟ್, ನಾವು ಆಗುತ್ತೆ ಅಂತೇಳಿ ಹೋದರೆ ಖಂಡಿತವಾಗಲೂ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಮಾಡಿದೆ ನಾನು ಕೂಡ ಅವರೊಟ್ಟಿಗೆ ಸೇರಿಕೊಂಡು.
ಒಂದು ಕೈಯಲ್ಲೂ ಕೆಲಸ ಮಾಡ್ಬೋದು ಅಲ್ವಾ? ಹಾಂ, ಬೆನ್ಪುಜೇರ ಮಲ್ಪೊಲಿ ಮಲ್ಪೊಲಿ ಅಭ್ಯಾಸ ಅವಳು.
ಪೊರಿದು ಕೊಂಡಂತ ಪಕ್ಕ ಅರುಜಿ ಇನ್ನು ಮೇನಾಗ ತಿನ್ನ ಕುಡಿ ನಾಳೆ.
ಒಂದುಂಡು ಮುಸುರು ಈಚೆ ಪೋಪುನ.